ಇನ್ನು ಮನುಷ್ಯ ಆ ಕಾಲದಿಂದ ಹಿಡಿದು ನೆಮ್ಮದಿ ಹುಡುಕ್ತಾನೇ ಇದ್ದಾನೆ. ನೆಮ್ಮದಿ ಬೇಕು, ನೆಮ್ಮದಿ ಬೇಕು, ನೆಮ್ಮದಿ ಬೇಕು, ಪರಮಶಾಂತಿ ಬೇಕು, ಆ ಆ ಸಂತೋಷ, ಆ ಶಾಂತವಾದ ಬದುಕು ನನಗೆ ಬೇಕು. ಅದಕ್ಕೇನೆಲ್ಲ ಮಾಡ್ತಿದ್ದಾನೆ, ತೃಪ್ತಿಯೇ ಇಲ್ಲ. ಯಾವುದನ್ನು ಹುಡುಕ್ತಾ ಇದ್ದಾನೋ ಸುಮ್ಮನೆ ಹುಡುಕ್ತಲೇ ಇದ್ದಾನೆ, ಸಿಕ್ಕೇ ಇಲ್ಲ ಅದು. ಅದು ಹೆಂಗೆ ಅದು ಪರಮಶಾಂತಿಯನ್ನು, ಆ ನೆಮ್ಮದಿಯನ್ನು ಹುಡುಕೋದು ಹೇಗೆ? ಅದು ಎಲ್ಲಾದರೂ ಇದೆಯಾ? ಅಥವಾ ಅದಿರೋ ಜಾಗ ಎಲ್ಲಿ? ಅಥವಾ ಅದನ್ನು ಹುಡುಕೋ ರೀತಿಯಲ್ಲಿ? ಯಾವ ದವಸ ಧಾನ್ಯಗಳೂ ಇಲ್ಲದೆ, ಯಾವ ಸಿರಿ ಸಂಪತ್ತೂ ಇಲ್ಲದೆ, ಏನೂ ಮನೆ ಕಟ್ಟು, ಒಂದು ಮನೆ ಇಲ್ಲ, ಕಾರಿಲ್ಲ, ಬಂಗ್ಲೆ ಇಲ್ಲ, ಯಾವ ಅಥವಾ ರೇಷನ್ಗಳನ್ನು ಚೀಲ ಚೀಲಗಟ್ಟಲೆ ಮನೇಲಿ ಇಟ್ಕೊಂಡಿದ್ದೀನಿ ಅಂತ ಇಲ್ಲ, ಇದು ಯಾವುದೂ ಇಲ್ಲದ ಪ್ರಾಣಿ ಪಕ್ಷಿಗಳು ಸ್ವಚ್ಛಂದವಾಗಿ ಹಾರಾಡಿಕೊಂಡು ನೆಮ್ಮದಿಯಾಗಿದ್ದಾವೆ. ಆದರೆ ಮನುಷ್ಯನಿಗೆ ಮನೆ ತುಂಬ ದವಸ ಧಾನ್ಯ ಇದ್ದರೂ, ಅಥವಾ ಬ್ಯಾಂಕಲ್ಲಿ ಅಷ್ಟೋ ಇಷ್ಟೋ ಹಣ ಇದ್ದರೂ, ಮೂರೊತ್ತು ಊಟ ಇದ್ದರೂ, ಇರೋಕೆ ಮನೆ ಇದ್ದರೂ, ಏನಿದ್ರೂ ಆ ನೆಮ್ಮದಿ ಮಾತ್ರ ಸಿಗ್ತಾ ಇಲ್ಲ. ಎಲ್ಲೂ ಹೋಯಿತು ಆ ನೆಮ್ಮದಿ? ಯಾಕೆ ಹಿಂಗಾಗ್ತಾ ಇದೆ? ನಮಗೆ ಈ ನೆಮ್ಮದಿಯನ್ನು ಹುಡುಕ್ತಾ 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 ಮೊದಲು ಅನಿಸುತ್ತೆ, ಏ ಚೆನ್ನಾಗಿ ಓದಿದ್ರೆ ಜೀವನ ಚೆನ್ನಾಗಿ, ಆಮೇಲೆ ಆ ನಂತರ ನಮ್ಮ ಜೀವನ ನೆಮ್ಮದಿಯಾಗಿರುತ್ತಪ್ಪ. ಚೆನ್ನಾಗಿ ಓದ್ದ ಅವನು, ಆಮೇಲೆ ಒಂದು ಕೆಲಸ ತಗೊಂಡ್ರೆ ಜೀವನ ನೆಮ್ಮದಿ ಅನಿಸ್ತು. ಕೆಲಸನೂ ತಗೊಂಡ, ಅಲ್ಲೂ ನೆಮ್ಮದಿ ಇಲ್ಲ. ಯಾಕೆ? ನಾನು ಅಂದ್ಕೊಂಡಷ್ಟು ಸಂಬಳ ಸಿಗಲಿಲ್ಲ, ಅಥವಾ ನನಗಿಂತ ಅವನ ಸಂಬಳ ಜಾಸ್ತಿ ಇದೆ. ಸರಿ, ಮನೆಯ ಮಗ ಯಾಕೋ ಹಾದಿ ತಪ್ತಾ ಇದ್ದಾನೆ ಅಂತ ಅಪ್ಪ ಅಮ್ಮ ದುಃಖ ಪಡ್ಲಿಕ್ಕೆ ಶುರು ಮಾಡಿದ್ರು. ಸರಿ, ಒಂದು ಮದುವೆ ಮಾಡಿದ್ರೆ ಮನೆ ನೆಮ್ಮದಿಯಾಗಿರುತ್ತಪ್ಪ ಅಂದ್ಕೊಂಡು ಒಂದು ಮದುವೆ ಮಾಡಿದ್ರು ಮಗನಿಗೆ. ಅಂದರೆ ಮನೇಲಿ ಯಾಕೋ ನೆಮ್ಮದಿ ಇಲ್ಲ, ಮಗನಿಗೆ ಮದುವೆ ಮಾಡಿದ್ರೆ ಮನೆ ನೆಮ್ಮದಿಯಾಗಿರುತ್ತೆ, ಮಗನು ಒಳ್ಳೆಯವನಾಗುತ್ತಾನೆ ಅಂತ ಮದುವೆ ಮಾಡಿದ್ರು. ಮದುವೆನೂ ಆಯಿತು. ಆದರೆ ಮದುವೆ ಆದ ಮೇಲೆ ಅತ್ತೆ ಸೊಸೆ ಜಗಳ ಶುರುವಾಯಿತು. ಅಯ್ಯೋ, ಮಗನಿಗೆ ಮದುವೆ ಮಾಡಿದ್ರೆ ಮನೆ ನೆಮ್ಮದಿಯಾಗಿರುತ್ತೆ ಅಂತ ಮದುವೆ ಮಾಡಿದ್ರೆ ಇಲ್ಲಿ ಮತ್ತೆ ನೆಮ್ಮದಿ ಹಾಳಾಯ್ತಲ್ಲಪ್ಪ, ಅತ್ತೆ ಸೊಸೆ ಜಗಳ. ಈಗೇನು ಮಾಡೋದು? ಆಯಿತು, ನಾನು ನನ್ನ ಹೆಂಡತಿ ಬೇರೆ ಮನೆ ಮಾಡ್ಕೊಂಡು ಇದ್ಬಿಡೋಣ, ಅಪ್ಪ ಅಮ್ಮ ಒಂದು ಕಡೆ ಇರಲಿ, ನಾನು ನನ್ನ ಹೆಂಡತಿ ಒಂದು ಕಡೆ ಇರೋಣ, ಆವಾಗ ನೆಮ್ಮದಿಯಾಗಿರ್ಬೋದೇನೋ ಅಂತ ಬೇರೆ ಬೇರೆ ಮನೆ ಮಾಡಿದ್ರು. ಅಲ್ಲಿ ಅಪ್ಪ ಅಮ್ಮ, ಅಯ್ಯೋ ಇದ್ದೊಬ್ಬ ಮಗ ಬೇರೆ ಮನೆ ಮಾಡ್ಕೊಂಡು ನಮ್ಮನ್ನು ಇಷ್ಟು ದೂರ ಮಾಡಿಬಿಟ್ನಲ್ಲ ಅಂತ ಇಲ್ಲ ಅಳ್ತಿದ್ರೆ, ಮಗ ಅಯ್ಯೋ ನನ್ನ ಹೆಂಡತಿಯಿಂದ ನನ್ನ ಅಪ್ಪ ಅಮ್ಮನಿಂದ ದೂರ ಆಗ್ಬಿಟ್ನಲ್ಲ ಅಂತ ಇಲ್ಲ ಅಳ್ತಾವನೆ. ಮತ್ತೆ ಬೇರೆ ಮನೆ ಮಾಡಿದ್ರು ನೆಮ್ಮದಿ ಇಲ್ಲ.
ಮದುವೆ ಮಾಡಿದ್ರೆ ನೆಮ್ಮದಿ ಆಗುತ್ತೆ ಅಂತ ಮದುವೆ ಮಾಡಿದ್ರು. ಮದುವೆ ಮಾಡಾದ್ಮೇಲೆ ಅತ್ತೆ ಸೊಸೆ ಜಗಳ, ಅಲ್ಲೂ ನೆಮ್ಮದಿ ಇಲ್ಲ. ಅತ್ತೆ ಸೊಸೆ ಜಗಳ ಅಂತ ಬೇರೆ ಬೇರೆ ಮನೆ ಮಾಡಿದ್ರು, ಅಲ್ಲಿ ಅಲ್ಲೂ ನೆಮ್ಮದಿ ಇಲ್ಲ. ಅಯ್ಯೋ ಒಂದು ಮಗು ಆದರೆ ಸರಿ ಹೋಗುತ್ತೆ ಅಂತ ಒಂದು ಮಗು ಆಯಿತು. ಆ ಮಗುವನ್ನು ಸಾಕಲಿಕ್ಕೆ, ಫೀಸ್ ಕಟ್ಟಲಿಕ್ಕೆ ಅಯ್ಯೋ ಎಷ್ಟು ದುಡಿಯೋದು. ಈ ಕಾಲದಲ್ಲಿ ಮಕ್ಕಳಿಗೆ ಫೀಸ್ ಕಟ್ಟೋದಿಕ್ಕೆ ತಂದೆ ತಾಯಿ ದುಡ್ದು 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 ಸತ್ತೋಗ್ಬಿಡ್ಬೇಕು. ಮಕ್ಕಳಾದರೆ ನೆಮ್ಮದಿ ಆಗಿರ್ತವೆ ಅಂತ ಮಕ್ಕಳಾದ್ಮೇಲೆ ನೆಮ್ಮದಿ ಹಾಳಾಯ್ತಲ್ಲಪ್ಪ. ಅಯ್ಯೋ ಇದು ಎಲ್ಲಿದೆಯಪ್ಪ ನೆಮ್ಮದಿ? ಇದು ಯಾರೋ ದೊಡ್ಡವರು ಹೇಳ್ತಾ ಇದ್ರು, ಎಲ್ಲಿ ಹುಡುಕ್ತೀಯಪ್ಪ ಈ ನೆಮ್ಮದಿಯನ್ನು? ಎಲ್ಲೂ ಹುಡುಕಬೇಡ, ನಿನ್ನ ನೆಮ್ಮದಿಯನ್ನು ಹೊರಗೆಲ್ಲೂ ಹುಡುಕಬೇಡ. ನಿನ್ನ ಜೀವನಕ್ಕೆ ಯಾರು ಬಂದರೂ, ನಿನ್ನ ಜೀವನದಿಂದ ಯಾರು ಹೋದರೂ ನೆಮ್ಮದಿ ಇಲ್ಲ. ಅಯ್ಯೋ ಅವರು ನನ್ನ ಜೀವನಕ್ಕೆ ಬಂದರೆ ನಾನು ನೆಮ್ಮದಿಯಾಗಿರ್ತೀನಪ್ಪ ಅಂದುಕೊಂಡಾಗ ನಿನಗೆ ಅವ್ರು ಸಿಕ್ಬಿಟ್ರು. ಆಮೇಲೆ ಒಂದು ಹೊಸ ಸಮಸ್ಯೆ, ಅಯ್ಯೋ ಅವ್ರು ನನ್ನ ಜೀವನಕ್ಕೆ ಬಂದರೆ ನೆಮ್ಮದಿಯಾಗಿರ್ತೀನಿ ಅಂತಿದ್ದ ನೀನು ಅವ್ರು ಬಂದಾದ ಮೇಲೆ ಯಾಕಾದರೂ ಬಂದರು ಅಂತೀಯ. ಈ ಜಗತ್ತು ಮೂರು ರೀತಿಯ ಸ್ಥಿತಿಯನ್ನು ಒಳಗೊಂಡಿದೆ. ಒಂದು ನಿರ್ಮಾಣ, ಬದಲಾವಣೆ ಮತ್ತು ವಿನಾಶ. ಹುಟ್ಟುತ್ತೆ, ಬದಲಾಗುತ್ತೆ, ಮತ್ತು ಸಾಯುತ್ತೆ ಅಲ್ವಾ? ಸೂರ್ಯನ ಬೆಳಕು, ಸೂರ್ಯನ ಆಗಮನದ ಬಂದ, ಸೂರ್ಯ ಬಂದ ತಕ್ಷಣ ಒಂದು ಹೂ ಹಾಗೆ ಮೆಲ್ಲಗೆ ಅರಳುತ್ತೆ. ಸೂರ್ಯನ ರಶ್ಮಿಗಳು ಆ ಹೂವಿನ ಮೇಲೆ ಬಿದ್ದಾಗ ಆ ಹೂವು ಅರಳುತ್ತೆ. ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಿ, ಅಂದರೆ ಬೆಳಗಿನ ಆ ತೊಟ್ಟು, ಬೆಳಗಿನ ಸಮಯದಲ್ಲಿ ಚಿಕ್ಕದಾಗಿದ್ದ ಆ ಹೂವು ಮಧ್ಯಾಹ್ನದ ವೇಳೆಗೆ ಏನು ಸಮೃದ್ಧವಾಗಿ ಮೈತುಂಬಿ ಅರಳಿ ನಿಂತಿರುತ್ತೆ. ಮತ್ತು ಸಂಜೆಯ ವೇಳೆಗಾಗಲೇ ಅದು ಬಾಡಿ ನೆಲದ ಮೇಲೆ ಬಿದ್ದಿರುತ್ತೆ. ಅಂದರೆ ಹೂ ಅರಳಿದ್ದು, ಅಂದರೆ ಸ್ವಲ್ಪ ಹೂವು ಕಾಣಿಸಿಕೊಂಡಿದ್ದು ನಿರ್ಮಾಣ, ಅದು ತುಂಬ ಚೆನ್ನಾಗಿ ಅರಳಿದ್ದು ಬದಲಾವಣೆ. ಅಂದರೆ ತೊಟ್ಟಿನಿಂದ ಆ ಚೆನ್ನಾಗಿ ಅರಳಿತಲ್ಲ, ಅದು ಬದಲಾವಣೆ. ಆ ಅರಳಿದ ಹೂವು ಮತ್ತೆ ಬಾಡಿ ಬಿದ್ದು ಹೋಯ್ತಲ್ಲ, ಅದು ನಾಶ. ಈ ಜಗತ್ತಲ್ಲಿ ಪ್ರತಿಯೊಂದಕ್ಕೂ ಉತ್ಪಾದನೆ ಅಂದರೆ ನಿರ್ಮಾಣ, ಹುಟ್ಟೋದು ಮತ್ತು ಬೆಳೆಯೋದು, ಸಾಯೋದು, ಇದಿದ್ದಿದ್ದೇ, ಯಾವುದೂ ತಪ್ಪಿದ್ದಲ್ಲ. ಹಾಗಾಗಿ ಮನುಷ್ಯನೇ, ನಿನ್ನ ನೆಮ್ಮದಿಯನ್ನು ಇನ್ಯಾರಲ್ಲೂ ಹುಡುಕಬೇಡ, ಹೊರಗಡೆ ಹುಡುಕಬೇಡಪ್ಪ. ನಿನ್ನ ನೆಮ್ಮದಿ ನಿನ್ನ ಅಂತರಂಗದಲ್ಲಿದೆ. ಯಾವಾಗ ನೀನು ಅರ್ಥ ಮಾಡ್ಕೊಳ್ತೀಯ, ನನ್ನ ಹೆಂಡತಿ ನನ್ನಿಂದ ತಾಳಿ ಕಟ್ಟಿಸಿಕೊಂಡು ಒಂದಷ್ಟು ಕಟ್ಟುಪಾಡುಗಳಿಗೆ ಕಟ್ಟು ಬಿದ್ದು ಆಕೆ ನನ್ನ ಜೊತೆ ಬದುಕ್ತಿದ್ದಾಳೆ, ಹಾಗಂದ ಮಾತ್ರಕ್ಕೆ ನನಗೆ ಬೇಕಾದಂತೆ ಜೀವನ ಪೂರ್ತಿ ಅವಳು ಇರ್ತಾಳೆ, ನನಗೆ ಯಾವುದೇ ಕಾರಣಕ್ಕೂ ಅವಳು ದುಃಖ ಕೊಡುವುದಿಲ್ಲ ಅಂತ ನೀನು ಅಂದ್ಕೊಳ್ಳೇಬೇಡ. ಏನೋ ಒಂದು ಗಳಿಗೆಗಳು ಬರ್ತಾವೆ, ನಿನ್ನ ಹೆಂಡತಿಯೇ ನಿನ್ನ ವಿರುದ್ಧವಾಗಿ ಮಾತಾಡೋಕೆ ಶುರು ಮಾಡ್ಬೋದು.
ನೀನು ಹೆತ್ತ ಮಕ್ಕಳು ಅವರು ಯಾವುದೋ ಒಂದು ಗಳಿಗೆಯಲ್ಲಿ ನಿನ್ನ ವಿರುದ್ಧ ಮಾತಾಡ್ಬೋದು. ಯಾರಿಂದ ನನಗೆ ನೆಮ್ಮದಿ, ಯಾರಿಂದ ನನಗೆ ಸಂತೋಷ ಅಂದುಕೊಂಡಿದ್ದೋ ಅವರೆಲ್ಲರೂ ನಿನ್ನ ವಿರುದ್ಧವಾಗೋ ದಿನ ಬರ್ಬೋದಪ್ಪ. ಬರದೇ ಇರಲಿ, ಆದರೆ ಅನಿವಾರ್ಯ ಬರ್ತಾವೆ. ಯಾಕೆ? ಎಲ್ಲರೂ ಅವರವರವ್ರ ಕರ್ಮಗಳನ್ನು ಕಳೀಲಿಕ್ಕೆ ನಾವಿಲ್ಲಿಗೆ ಬಂದಿದ್ದೀವಿ. ಹಾಗಾಗಿ ಮದುವೆ ಆದರೆ ನಾನು ನೆಮ್ಮದಿಯಾಗಿರ್ತೀನಿ, ಕಾರ್ ತಗೊಂಡ್ರೆ ನೆಮ್ಮದಿಯಾಗಿರ್ತೀನಿ, ಮನೆ ತಗೊಂಡ್ರೆ ನೆಮ್ಮದಿಯಾಗಿರ್ತೀನಿ, ಅಯ್ಯೋ ಒಳ್ಳೆ ಕೆಲಸ ಸಿಕ್ಕಿದ್ರೆ ನೆಮ್ಮದಿಯಾಗಿರ್ತೀನಿ, ಓ ನಾನು ಆ ಹುಡುಗಿ ಮದುವೆ ಆದರೆ ನೆಮ್ಮದಿಯಾಗಿರ್ತೀನಿ, ನಾನು ಈ ಹುಡುಗನನ್ನು ಮದುವೆ ಆದರೆ ನೆಮ್ಮದಿಯಾಗಿರ್ತೀನಿ, ಅಯ್ಯೋ ನನಗೆ ಅಂಥವ್ರ ಪರಿಚಯ ಆದರೆ ನಾನು ನೆಮ್ಮದಿಯಾಗಿರ್ತೀನಿ. ಏನಂದುಕೊಂಡ್ರೂ ಕೂಡ ಎಲ್ಲಿಯವರೆಗೂ ಒಬ್ಬ ಆತ್ಮನಾಗಿ ನಿನ್ನ ನೀ ಅರಿಯದ ಹೊರತು ನೆಮ್ಮದಿ ಅನ್ನುವುದು ಬಲು ದೂರ. ನಿನ್ನ ನೀನು ಅರಿ. ಅರಿಯೋದು ಅಂದ್ರೇನು? ಬಂದಿದ್ದೀನಪ್ಪ, ಇಲ್ಲಿ ಯಾರೋ ಹೆಂಡತಿ, ಇಲ್ಲಿ ಯಾರೋ ಮಕ್ಕಳು, ಇಲ್ಲಿ ಯಾರೋ ತಂದೆ ತಾಯಿ, ಯಾರ್ಯಾರು ನನ್ನ ಬದುಕಿನ ಬೆಳವಣಿಗೆಗೆ ಕಾರಣರಾದರೋ ಅವರೆಲ್ಲರ ಪಾದದಡಿನೇ ಇರಬೇಕು ಯಾವಾಗಲೂ. ಹಾಗಂತ ಅವ್ರು ಮಾಡಿದ್ನೆಲ್ಲ ಸಹಿಸ್ಕೊಳ್ಳಿ ಅಂತಲ್ಲ, ಕೃತಜ್ಞತೆ. ನಿನ್ನನ್ನು ನೀನು ಒಂದು ಆತ್ಮವಾಗಿ ಎಲ್ಲಿಯವರೆಗೂ ನಾನು ಯಾರು, ಈ ಜನ್ಮವೇ ಮೊದಲ ಅಥವಾ ಈ ಜನ್ಮವೇ ಕೊನೆಯ? ಇಲ್ಲ, ಇಂಥ ಅನೇಕ ಜನ್ಮಗಳಾಗೋಗಿದ್ದಾವೆ, ಮತ್ತು ಮುಂದೆಯೂ ಅನೇಕ ಜನ್ಮಗಳಾಗೋದಿದೆ. ಮತ್ತು ನಾನಿಲ್ಲಿ ಯಾಕೆ ಬಂದೆ? ಬಂದಿದ್ದೀನಿ ಅಂದ್ರೆ ಒಂದು ಕಾರಣ ಇರಬೇಕಲ್ಲ, ಬಂದಿದ್ದು ಯಾಕೆ? ಬರೀ ಹೆಂಡತಿ ಮಕ್ಕಳನ್ನ ಬೈಕೊ ಬೈತಾ ಕೂರ್ಲಿಕ್ಕ, ಅಥವಾ ಬರೀ ಕುಡ್ಕೊಂಡು ತಿಂದ್ಕೊಂಡು ಓಡಾಡ್ಲಿಕ್ಕ, ಅಥವಾ ಬರೀ ಸುಮ್ಮನೆ ಸಮಯ ವ್ಯರ್ಥ ಮಾಡ್ಲಿಕ್ಕ ಬಂದಿದ್ದೀನಿ ಅಂದರೆ ಮತ್ತೇನು ಮಾಡ್ಬೋದು ನಾನು? ಇಲ್ಲ ಇಲ್ಲ, ಎಂದಿಗೆ ಆತ್ಮವಾಗಿ ನಿನ್ನನ್ನು ನೀನು ಕಂಡುಕೊಂಡು ಪರಮಾತ್ಮನೊಂದಿಗೆ ಸದಾ ಸಂಪರ್ಕದಲ್ಲಿದ್ದು ಬೇರೆಲ್ಲ ಜೀವರಾಶಿಗಳೂ ಕೂಡ ನಿಮ್ಮ ಬದುಕಲ್ಲಿ ಬರುವ ಪಾತ್ರಧಾರಿಗಳು, ಭಗವಂತನೇ ಶಾಶ್ವತ. ಇನ್ನು ಮಿಕ್ಕೆಲ್ಲರ ಮಾತುಗಳು ಕೆಲವೊಮ್ಮೆ ನಿಮಗೆ ಹಿತ, ಇನ್ನು ಮಿಕ್ಕೆಲ್ಲರ ಮಾತುಗಳು ಕೆಲವೊಮ್ಮೆ ನಿಮಗೆ ಚಾಕು ಅಥವಾ ಬಾಣ ನಾಟಿದ ಹಾಗೆ ಎದೆಗೆ ನಾಟಿ ನಿಮಗೆ ದುಃಖ ಕೊಡ್ತಾವೆ. ಯಾರ ಮಾತುಗಳು, ಯಾರ ಸಾನ್ನಿಧ್ಯ, ಅಯ್ಯೋ ಅವ್ರು ನನ್ನ ಜೊತೆ ಇದ್ದರೆ ನೆಮ್ಮದಿಯಾಗಿರ್ತೀನಪ್ಪ ಅಂದ್ಕೊಂಡಿದ್ದು ಅದೇ ವ್ಯಕ್ತಿ ನಿನಗೆ ನೋವು ಕೊಡ್ಬೋದು. ಹಾಗಾಗಿ ಎಲ್ಲರಿಂದಲೂ ಕೂಡ ಒಳ್ಳೆಯ ಮಾತುಗಳ ನಿರೀಕ್ಷೆ ಮಾಡಬೇಡ, ಅಥವಾ ಯಾರಿಂದಲಾದರೂ ಕೆಟ್ಟ ಮಾತು ಬಂದಾಗ ದುಃಖ ಪಡಬೇಡ. ಯಾಕೆ? ಅವರವರವರವರ ಬುದ್ಧಿ ಮಟ್ಟಕ್ಕೆ ಅವರೆಲ್ಲ ಇರ್ತಾರೆ. ನೀನು ಅಂದ್ಕೊಂಡಂಗೆ ಇಲ್ಲಿ ಇರಲಿ ಯಾರೂ ಇರಲಿಕ್ಕೆ ಬಂದಿಲ್ಲ. ಇದು ನನಗೂ ಇತ್ತೀಚೆಗೆ ಅರ್ಥವಾಗ್ತಾ ಇದೆ. ಅವ್ರಿಗೆ ಹೆಂಗೆ ಬೇಕೋ ಅವ್ರು ಹಂಗಿರ್ತಾರೆ, ನಿನಗೆ ಬೇಕಾದಂಗೆ ಯಾರೂ ಇರಲ್ಲಪ್ಪ. ಹಾಗಾಗಿ ನಿನ್ನ ನೆಮ್ಮದಿಯನ್ನು ನಿನ್ನ ಹೆಂಡತಿ, ಮಕ್ಕಳು, ಬಂಧು ಬಳಗ, ಆಸ್ತಿ, ಹೊಲ, ಮನೆ ಇಲ್ಲಿಲ್ಲ ನಿನ್ನ ನೆಮ್ಮದಿ. ಗುರುವಿನ ಬಳಿ ಹೋಗಿ, ಗುರುವೇ ನಿನ್ನ ಪಾದಕ್ಕೆ ಶರಣು ತಂದೆ ಅಂದುಕೊಂಡು ಯಾವಾಗಲೂ ಕೂಡ ಒಂದು ಅಧ್ಯಾತ್ಮದ ಪ್ರಜ್ಞೆ, ಒಬ್ಬ ಗುರುಗಳು, ನಿಮ್ಮ ತಂದೆ ತಾಯಿಗಳು ಅಥವಾ ಗುರು ಹಿರಿಯರು, ಇವರು ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಯಾವಾಗಲೂ ಹಣದ ಬಗ್ಗೆ ಮಾತಾಡಬೇಡಿ.
ಯಾರು ಯಾವಾಗಲೂ ಹಣದ ಬಗ್ಗೆ ಮಾತಾಡ್ತಾನೋ ಅವನಲ್ಲಿ ದುಷ್ಟ ಬುದ್ಧಿಗಳು ಜನ್ಮ ತಾಳ್ತವೆ. ಯಾಕೆ? ಹಣದ ಬಗ್ಗೆಯೇ ಮಾತನಾಡುವ ಮನುಷ್ಯನಿಗೆ ಹಣ ಸಂಪಾದನೆಯೇ ಮುಕ್ತಿಯಷ್ಟು ಶ್ರೇಷ್ಠ ಅಂತ ಭಾವಿಸಿರ್ತಾನೆ. ಹಾಗಾಗಿ ಹೆಂಗಾದರೂ ಸರಿ ಹಣ ಮಾಡಿಬಿಡ್ಬೇಕು ಅಂತ ಅವನಲ್ಲಿ ತೀರ ಶ್ರೇಷ್ಠ ಬುದ್ಧಿ ಬರುವುದು ಬಹಳ ವಿರಳ, ಬಹಳ ಕಡಿಮೆ. ಹಣದ ವಿಚಾರ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿಬಿಟ್ಬಿಡ್ಬೇಕು. ಅದನ್ನ ತುಂಬ ಹಣದ ಬಗ್ಗೆ ಮಾತಾಡ್ತಾ ಹೋಗಬಾರ್ದು. ಇದು ನಾವು ಅರ್ಥ ಮಾಡಿಕೊಳ್ಬೇಕು. ಹಾಗಾಗಿ ಎಲ್ಲಿದೆ ನೆಮ್ಮದಿ? ನಿಮ್ಮ ಜೀವನವನ್ನು ಶಿಸ್ತಿನಲ್ಲಿಟ್ಟುಕೊಳ್ಳೋದ್ರಲ್ಲಿ ನಿಮ್ಮ ನೆಮ್ಮದಿ ಇದೆ. ಯಾರು ನಿಮ್ಮ ಬಗ್ಗೆ ಏನಾದರೂ ಮಾತಾಡಿಕೊಳ್ಳಿ, ನೀವು ಯಾವಾಗಲೂ ಸರಿದಾರಿಯಲ್ಲಿರೋ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ. ಅದನ್ನು ಮೀರಿಯೂ ಕೆಲವೊಮ್ಮೆ ತಪ್ಪಾಗುತ್ತೆ. ಎಷ್ಟು ರೈಲುಗಳು ಹಳಿ ತಪ್ಪಿ ಆಕ್ಸಿಡೆಂಟ್ ಆಗಿಲ್ಲ? ದಿವಸ ತಪ್ಪುತ್ತವ? ಇಲ್ಲ, ಆಗಾಗ ತಪ್ಪುತ್ತವೆ. ಹಾಗೆ ಬದುಕು ಒಳ್ಳೆ ದಾರಿಯಲ್ಲಿದ್ದಾಗಲೂ ಆಗಾಗೇನೋ ತಪ್ಪುಗಳಾಗ್ತವೆ, ಪರವಾಗಿಲ್ಲ. ಅದು ಒಂದು ತಪ್ಪನ್ನಿಟ್ಟುಕೊಂಡು ಯಾವತ್ತೋ ಒಂದು ದಿನ ರೈಲು ಹಳಿ ತಪ್ಪಿ ಆಕ್ಸಿಡೆಂಟ್ ಆಗಿ ಹತ್ತಾರು ಜನ ಸತ್ತು ಹೋದು ಅಂದ್ರೆ ಮಾತ್ರಕ್ಕೆ ಜನ ರೈಲು ಹತ್ತೋದೇ ಬಿಟ್ಟುಬಿಟ್ರ? ಇಲ್ಲ. ಹಾಗೆ ನಿಮ್ಮ ಒಳ್ಳೆಯ ಬದುಕಲ್ಲಿ ಆಗಾಗ ತಪ್ಪುಗಳು ನಡೀತವೆ. ಒಂದು ತಪ್ಪಾಯಿತು, ಯಾರೋ ನಿಮ್ಮನ್ನು ಆಡ್ಕೊಳ್ಳೋಕೆ ಶುರು ಮಾಡಿಬಿಟ್ರು ಅಂದ ಮಾತ್ರಕ್ಕೆ ಬದುಕಿನ ಆ ಪ್ರಯಾಣವನ್ನೇ ನಿಲ್ಲಿಸಬೇಡಿ ಅಲ್ವಾ? ಹಾಗೆ ನಿಮ್ಮ ಬಗ್ಗೆ ಯಾರು ಏನು ಮಾತಾಡಿಕೊಳ್ಳಿ, ಒಳ್ಳೇದು ಮಾತಾಡಿಕೊಳ್ಳಿ, ಕೆಟ್ಟದ್ದು ಮಾತಾಡಿಕೊಳ್ಳಿ, ಅದರ ಬಗ್ಗೆ ತುಂಬ ದುಃಖ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಗ ನೋಡಿ, ಸದಾಕಾಲ ಭಗವಂತನ ಸ್ಮರಣೆ. ನೀವು ಇಂಜಿನಿಯರ್ ಆಗಿರಿ, ಡಾಕ್ಟರ್ ಆಗಿರಿ, ಆಟೋ ಡ್ರೈವರ್ ಆಗಿರಿ, ನೀವೊಬ್ಬರು ಕೃಷಿಕರಾಗಿರಿ, ಗೃಹಿಣಿ ಆಗಿರಿ, ವಿದ್ಯಾರ್ಥಿ ಆಗಿರಿ, ನೀವು ರಾಜಕಾರಣಿ ಆಗಿರಿ, ಸಾಹಿತಿ ಆಗಿರಿ, ನೀವೊಬ್ಬರು ನಟ ಆಗಿರಿ, ನಟಿ ಆಗಿರಿ, ಏನಾದರೂ ಆಗಿರಿ, ನಿಮಗೆ ಅಂತಿಮವಾದ ನೆಮ್ಮದಿ ಸಿಗೋದು ಅಥವಾ ನಿಜವಾಗಿಯೂ ನಿಮಗೆ ನೆಮ್ಮದಿ ಸಿಗೋದು ಆ ಅಲೌಕಿಕವಾದ ಪ್ರಪಂಚವನ್ನು ನೀವು ಪ್ರವೇಶ ಮಾಡಬೇಕು. ಈ ಲೋಕ ಬಹಳ ವೈವಿಧ್ಯಮಯ ಮತ್ತು ದುಃಖಮಯ. ಇಲ್ಲ, ಅನುಭವಿಸೋದಿದೆ, ಇಲ್ಲ ಅಂತ ಹೇಳಲ್ಲ. ಓ, ಈ ಜೀವನ ಬಿಟ್ಬಿಡ್ರಪ್ಪ, ಬರೀ ದೇವ್ರ ಬಗ್ಗೆ ಯೋಚನೆ ಮಾಡಿ ಅಂತ ನಾನು ಹೇಳಲ್ಲ. ಆದರೆ ಅಲೌಕಿಕವಾದ ಪ್ರಪಂಚದಲ್ಲಿ ನಾನು ಭಗವಂತ ಇಬ್ಬರೇ. ಆದರೆ ಲೌಕಿಕ ಪ್ರಪಂಚದಲ್ಲಿ ನಿಮ್ಮ ಎದುರಿಗೆ ಬರುವ ಯಾರೊಬ್ಬರಾದರೂ ಭಗವಂತನ ಸಮಾನರು. ಹಾಗಾಗಿ ಯಾರನ್ನೂ ಹೀಯಾಳಿಸಬೇಡಿ. ಒಬ್ಬರ ಕೆಲಸವನ್ನು ನೋಡಿ, ಒಬ್ಬರ ರೂಪ, ಅವನು ಕಪ್ಪಗಿದ್ದಾನೆ ಅಥವಾ ಅವನು ದಪ್ಪ ಇದ್ದಾನೆ, ಅವನು ಕುಳ್ಳಗಿದ್ದಾನೆ ಅಥವಾ ಅವನು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ರೂಪದಿಂದಲೋ ಹಣದಿಂದಲೋ ಅಥವಾ ಅವನ ಮೇಲ್ಮುಖವಾದ ಯಾವ ಸಂಪತ್ತು ರೂಪ ಯಾವುದ್ರ ಮೇಲಿನೂ ಯಾರನ್ನು ಅಳಿಬಾರದು. ಭಗವಂತ ಜನರನ್ನು ಅಥವಾ ಭಗವಂತ ನಿಮ್ಮನ್ನು ನಿಮ್ಮ ಅಂತರಂಗದ ಭಕ್ತಿಯಿಂದ ಅಳಿತಾನೆ. ಆದರೆ ಜನರು ನಿಮ್ಮ ಹೊರಗಿನ ಸಿರಿವಂತಿಕೆಯಿಂದ ಮನೆ ಒಳಗೆ ಕರಿಬೇಕಾ ಮನೆ ಒಳಗೆ ಕರಿಬಾರ್ದ ನಿರ್ಧಾರ ಮಾಡ್ತಾರೆ. ಹಾಗಾಗಿ ನಿಮಗೆ ಮನೆ ಒಳಗಡೆ ಯಾರೋ ಕರೀಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಬೇಡಿ.
ನಿಮ್ಮನ್ನು ಮನೆಯೊಳಗಡೆ ಕರೆಯೋರೊಬ್ಬರು ಇರ್ತಾರೆ, ಅವರನ್ನು ಪ್ರೀತಿ ಮಾಡಿ, ಅವ್ರ ಜೊತೆ ಬದುಕಿ ಅಥವಾ ಅವರನ್ನು ಹಿಂಬಾಲಿಸಿ, ನಿಮಗೆ ನೆಮ್ಮದಿ ಸಿಗುತ್ತೆ. ಬೇಡ ಎಂದವರ ಹಿಂದೆ ನೀನು ಹೋದರೆ ನೀನು ಕಾಲು ಕಸವಾಗ್ತೀಯ, ನೆಮ್ಮದಿ ಇರಲ್ಲ. ಆದರೆ ಮನುಷ್ಯನ ದುರ್ಬುದ್ಧಿ, ಬೇಡ ಅಂದವ್ರನ್ನ ಹಿಂಬಾಲಿಸಿ ಹೋಗ್ತಾನೆ. ಅಯ್ಯ ನೀನು ಬೇಕಯ್ಯ, ಮನೆಗೆ ಬಾ, ಬೇಗ ಬಾ, ಅಥವಾ ಸರಿಯಾದ ಟೈಮಿಗೆ ಮನೆಗೆ ಬಾ, ಸರಿಯಾದ ಟೈಮಿಗೆ ಊಟ ಮಾಡು, ಸರಿಯಾಗಿ ಬದುಕು, ಸರಿಯಾಗಿರು ಅಂತ ಹೇಳೋರು ಕಂಡ್ರೆ ದೂರ ಇರ್ತಾನೆ. ಅದೇ ನೀನು ಸರಿ ಇಲ್ಲ, ನೀನು ನೀನು ನನಗಿಷ್ಟ ಇಲ್ಲ ಅಂತ ಹೇಳಿದವ್ರು ಹಿಂದೆ ಮುಂದೆ ಸುತ್ತುತ್ತಾನೆ. ಹಾಗಾಗಿ ನಾವು ನಮ್ಮ ಬದುಕನ್ನು ಹೇಗೆ ಕಟ್ಟಿಕೊಳ್ಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ಸದಾ ಭಗವಂತನ ಧ್ಯಾನ ಮಾಡಬೇಕು. ಇನ್ನು ಬಹಳ ಮುಖ್ಯವಾಗಿ ನಾವು ಬದುಕಲ್ಲಿ ಏನಾಗಬೇಕು ಇದು ನಮಗೆ ಗೊತ್ತಿರಬೇಕು. ನೀವು ನಿಜವಾಗಲೂ ಹಣಕ್ಕೆ ತುಂಬ ಬೆಲೆ ಕೊಡದೆ, ಪರವಾಗಿಲ್ಲಪ್ಪ ನನಗೆ ಹಣ ದುಡಿಯುವಂತಹ ದೈಹಿಕ ಶಕ್ತಿನೂ ಇದೆ, ಬೌದ್ಧಿಕ ಶಕ್ತಿನೂ ಇದೆ, ನಾನು ಹಣವಂತರ ಹಿಂದೆ ಹೋಗಿ ಅವರ ಎಂಜಲು ಕಾಸಿಗೆ ಅವರು ಹೇಳ್ದಂಗೆ ಕೇಳಿಕೊಂಡು ಅವರು ಮಾಡುವ ಪಾಪಗಳಲ್ಲಿ ಭಾಗಿಯಾಗಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ನನಗೆ ನನ್ನ ಬದುಕಿಗೆ ಬೇಕಾಗುವಷ್ಟು ಹಣ ದುಡಿಯುವ ಶಕ್ತಿ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ನಾನು ಹಣಕ್ಕೋಸ್ಕರ ದುರ್ನಡತೆ ಉಳ್ಳ ಮನುಷ್ಯನಾಗ್ಲಿಕ್ಕೆ ನಾನು ಇಷ್ಟಪಡಲ್ಲ ಅಂತ ನಿಮ್ಮ ಮನೆಯ ಮಕ್ಕಳು ಯೋಚಿಸಿ ಬಿಟ್ಟರೆ ನಿಮ್ಮ ಮನೆಯೇ ಮಂತ್ರಾಲಯ. ಅದನ್ನು ಬಿಟ್ಟು ಅಮ್ಮ ಅಲ್ಲಿ ದುಡ್ಡು ಸಿಗುತ್ತೆ, ಹಾಗಾಗಿ ನಾನು ಅವನ ಅವನ ಜೊತೆ ಸೇರಿ ಕೊಲೆ ಮಾಡಲಿಕ್ಕೂ ನಾನು ಏಸೋದಿಲ್ಲ, ಕಳ್ತನ ಮಾಡಲಿಕ್ಕೂ ನಾನು ತಯಾರಿದ್ದೀನಿ ಅನ್ನುವ ಮನೆಯ ಮಕ್ಕಳು ನಿಮ್ಮ ಮನೇಲಿ ಇರ್ಬೋದು. ನಿಮ್ಮ ಮನೆಗೆ ಹಣ ಬರ್ಬೋದು, ಆದರೆ ಹಣದ ಜೊತೆ ಹೆಣವೂ ಬರುತ್ತೆ, ಹಣದ ಜೊತೆ ದುಃಖವೂ ಬರುತ್ತೆ, ಹಣದ ಜೊತೆ ಎಂದೂ ನಿವಾರಿಸಲಾಗದ ಕಗ್ಗಂಟಷ್ಟು ಬ್ರಹ್ಮಗಂಟಿನಷ್ಟು ದುಃಖ ನಿಮ್ಮ ಮನೆಯನ್ನು ಆವರಿಸುತ್ತೆ. ಇದು ಮೇಲ್ನೋಟಕ್ಕೆ, ಏ ಗುರುಗಳೇ ನೀವೇನೋ ಹೇಳ್ತೀರಾ, ದುಡ್ಡಿನ ಬೆಲೆ ನಿಮಗೆ ಗೊತ್ತಿಲ್ಲ, ದುಡ್ಡಿಗೆ ಎಷ್ಟು ಮಹತ್ವ ಕೊಡ್ತಾರೆ ಗೊತ್ತಾ ಈ ಜಗತ್ತು? ಹೌದಪ್ಪ, ದುಡ್ಡಿಗೆ ಮಹತ್ವ ಕೊಡ್ತಾರೆ. ಆದರೆ ದುಡ್ಡಿಗೆ ಮಾತ್ರ ಮಹತ್ವ ಕೊಡುವವರು ನಿಮ್ಮ ಜೊತೆ ಇದ್ದಷ್ಟು ಸಮಯ ನೀವು ಅರ್ಥ ಮಾಡ್ಕೊಳ್ಳಿ, ಅವರು ನಿಮಗೆ ಕೊಡ್ತಾ ಇರೋ ಬೆಲೆ ನಿಮಗಲ್ಲ, ದುಡ್ಡಿಗೆ. ದುಡ್ಡು ದುಡೀರಿ, ಆದರೆ ದುಡ್ಡಿಗೆ ಮಾತ್ರ ಬೆಲೆ ಕೊಡೋರ ಜೊತೆ ಇರಬೇಡಿ, ಒಳ್ಳೆಯದಲ್ಲ. ನಿಮ್ಮ ಹಣ ಖಾಲಿಯಾದ ತಕ್ಷಣ ನೀವು ಕಾಲಕಸ. ಹಾಗಾಗಿ ಬದುಕಲ್ಲಿ ಬಹಳ ದೊಡ್ಡ ಗುರಿ, ನಾನು ಒಬ್ಬ ಸದ್ಗುಣವುಳ್ಳ ಮನುಷ್ಯನಾಗಬೇಕು, ಸನ್ನಡತೆ ಉಳ್ಳ ಒಬ್ಬ ಮನುಷ್ಯನಾಗಬೇಕು, ಶುದ್ಧ ಚಾರಿತ್ರ್ಯ ಉಳ್ಳ ಒಬ್ಬ ವ್ಯಕ್ತಿ ಆಗಬೇಕು ಅಂತ ನಾನು ಪದೇ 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 ಭಾವಿಸಬೇಕು. ಹಾಗೆ ನನ್ನನ್ನು ಒಬ್ಬ ಸನ್ನಡತೆ ಉಳ್ಳ ಮನುಷ್ಯನಾಗಿ ಮಾಡುವಲ್ಲಿ ನನಗೆ ಯಾವ ಯಾವುದು ನನಗೆ ಬೆಂಬಲ ಕೊಡುತ್ತೋ ಅಂತಹ ವ್ಯಕ್ತಿಗಳು, ವಿಚಾರಗಳು, ಸಂಘಗಳನ್ನು ಮಾಡ್ತಾ ಹೋಗಬೇಕು, ಸಹವಾಸ ಮಾಡ್ತಾ ಹೋಗಬೇಕು. ನೀನೇನಾಗಬೇಕು ಅಂತೀಯೋ ಅಂಥದ್ದನ್ನು ಹಿಂಬಾಲಿಸು. ನೀನು ಹಣವಂತನಾಗಬೇಕಾ, ಸಿರಿವಂತರನ್ನು ಹಿಂಬಾಲಿಸು. ನೀನೊಬ್ಬ ಗುಣವಂತನಾಗಬೇಕಾ, ಸಂತ ಸನ್ಯಾಸಿಗಳನ್ನು ಹಿಂಬಾಲಿಸು. ಅದನ್ನು ಬಿಟ್ಟು ಶರಣರ ಹಿಂದೆ, ಸಂತರ ಸನ್ಯಾಸಿಗಳ ಹಿಂದೆ ಹೋದರೆ ನಿಂಗೆ ತುಂಬ ಹಣ ಸಿಗದೇ ಇರ್ಬೋದು, ಆದರೆ ಭಗವಂತನಿಗೆ ಪ್ರಿಯವಾಗ್ತೀಯಪ್ಪ, ನೆಮ್ಮದಿ ಇರುತ್ತಪ್ಪ. ನೀನು ತುಂಬ ಹಣ ಮಾಡಬೇಕು ಅಂದುಕೊಂಡು ಸಿರಿವಂತರ ಹಿಂದೆ ಹೋದರೆ ಒಂದು ದಿವಸ ನಿನ್ನನ್ನು ಬಲಿ ಹಾಕ್ತಾರೆ. ಅದಕ್ಕೆ ಬಸವಣ್ಣನವರು ಅದ್ಭುತವಾದ ಒಂದು ಮಾತು ಹೇಳಿದ್ದಾರೆ. ಅವರು ಹೇಳ್ತಾರೆ, ನಿನಗೆ ಮಡಿಕೆ ಮಾಡಬೇಕು ಅಂತ ಆಸೆ ಇದ್ದರೆ ಮಣ್ಣಿನ ಸವಾಸ ಮಾಡು ಅಲ್ವಾ? ಅವರೆಷ್ಟು ಚೆನ್ನಾಗಿ ಹೇಳ್ತಾರೆ, ಮಡಿಕೆಯ ಮಾಡು ಒಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡು ಒಡೆ ಹೊನ್ನೆ ಮೊದಲು, ಶಿವಪಥವನ್ನು ಅರಿಯ ಅರಿಯುವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನ ಅರಿವೊಡೆ ಶರಣರ ಸಹವಾಸವೇ ಮೊದಲು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅವರು ಹೇಳ್ತಾರೆ, ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು. ಮಡಕೆ ಮಾಡಬೇಕು ಅಂದರೆ ಮಣ್ಣು ಬೇಕು. ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು. ಮಡಕೆ ಮಾಡಬೇಕು ಅಂತ ಆಸೆ ಇಟ್ಕೊಂಡ್ಬಿಟ್ಟು ನೀವು ಮಣ್ಣನ್ನು ಬಿಟ್ಟು ಬೇರೆ ಬೇರೆ ಏನೇನೋ ಸವಾಸ ಮಾಡಿದ್ರೆ ನೀವು ಮಡಕೆ ಮಾಡೋಕ್ಕಾಗಲ್ಲ. ಮಡಕೆಯ ಮಾಡುವೊಡೆ ಮಣ್ಣೇ ಮೊದಲು. ಮಡಕೆ ಮಾಡಬೇಕಾ, ಮಣ್ಣಿನ ಸವಾಸ ಮಾಡು. ತೊಡಿಗೆಯ ಮಾಡುವೊಡೆ ಹೊನ್ನೇ ಮೊದಲು. ತೊಡುಗೆ ಅಂದರೆ ಈ ಬಂಗಾರ ಬೆಳ್ಳಿ ಏನು ತೊಟ್ಕೊಳ್ತೀರಲ್ಲ, ಅದು ತೊಡುಗೆ. ತೊಡುಗೆಯ ಮಾಡುವೊಡೆ ಹೊನ್ನೇ ಮೊದಲು. ಹೊನ್ನು ಅಂದರೆ ಬಂಗಾರ. ಮಡಕೆಯ ಮಾಡಬೇಕಾ ಮಣ್ಣನ್ನು ನಂಬು, ತೊಡುಗೆಯ ಮಾಡಬೇಕಾ ಹೊನ್ನನ್ನು ನಂಬು. ಶಿವಪಥವನರಿಯಡೆ, ನೀನು ಶಿವಪಥವನ್ನು ಅರಿಬೇಕಾ, ಗುರುಪಥವ ಮೊದಲು ಅರಿ ಅಂತ. ಅಂದರೆ ಅವರು ಹೇಳ್ತಾರೆ, ಶಿವಪಥವರಿಯೋಡೆ ಗುರುಪಥವೇ ಮೊದಲು ಅಲ್ವಾ? ಶಿವಪಥವರಿವೊಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನ ಅರಿವೊಡೆ ಶರಣರ ಸಂಘವೇ ಮೊದಲು ನೋಡು. ಶರಣರ ಸಂಘವೇ ಬಹಳ ಮುಖ್ಯ. ಮಡಿಕೆ ಮಾಡಬೇಕಾ, ಮಣ್ಣಿನ ಸವಾಸ ಮಾಡು. ತೊಡುಗೆ ಮಾಡಬೇಕಾ, ಬಂಗಾರ ಆಭರಣ ಮಾಡಬೇಕಾ, ಹೊನ್ನಿನ ಸಹವಾಸ ಮಾಡು. ಶಿವಪಥವನ್ನು ಅರಿಬೇಕಾ, ಗುರುಪಥವನ್ನು ಅರಿ. ಕೂಡಲ ಸಂಗಮ ದೇವನ ಒಲಿ ಅರ್ಥ ಮಾಡ್ಕೊಳ್ಬೇಕಾ ಅಥವಾ ಅರಿಬೇಕಾ, ನೀನು ಶರಣರ ಸಹವಾಸವನ್ನು ಮಾಡು. ಅಂದರೆ ಏನು ಸಹವಾಸ ಮಾಡಿದ್ರೆ ನೀನು ಏನಾಗ್ತೀಯ ಅಂತ ತಿಳ್ಕೊಂಡಿರ್ಬೇಕು ನೀನು. ಮಣ್ಣಿನ ಸಹವಾಸ ಮಾಡಿದ್ರೆ ಮಡಿಕೆ ಮಾಡ್ಬೋದು, ಹೊನ್ನಿನ ಸಹವಾಸ ಮಾಡಿದ್ರೆ ಆಭರಣ ಮಾಡ್ಬೋದು, ಗುರುಗಳ ಸಹವಾಸ ಮಾಡಿದ್ರೆ ಶಿವಪಥವನ್ನು ಅರಿಬೋದು. ಶರಣರ ಸಹವಾಸ, ಸಂತರ ಸಹವಾಸ ಮಾಡಿದ್ರೆ ಭಗವಂತ ಕೂಡಲ ಸಂಗಮ ದೇವನನ್ನು ಅರ್ಥ ಮಾಡಿಕೊಳ್ಬೋದು ಅಂತ. ಹಾಗಾಗಿ ನಾವು ಏನು ಆಗಬೇಕು ಅನ್ನೋದು ಬಹಳ ಮುಖ್ಯ. ನೋಡಿ, ನೀವೀಗೆಲ್ಲ ಬಂದಿದ್ದೀರಾ, ಕೇಳ್ತಾ ಇದ್ದೀರಾ, ನಿಮಗೆ ನೀವು ಜ್ಞಾನಿ ಆಗಬೇಕು ಅಂತ ಆಸೆ ಇಲ್ಲದೆ ಇರ್ಬೋದು, ಬಟ್ ಈ ವಿಚಾರಗಳನ್ನು ಕೇಳುವ ಹಸಿವಿದೆಯಲ್ಲ, ಅದು ಬಹಳ ಮುಖ್ಯ.
ಇದನ್ನು ಅರ್ಥ ಮಾಡ್ಕೊಂಡಿದ್ದೀರಿ, ಕೇಳ್ತಾ ಇದ್ದೀರಿ, ಅದು ನನ್ನ ಸೌಭಾಗ್ಯ. ನೀವು ಕಾರ್ಯಕ್ರಮ ಕೇಳ್ತಾ ಇದ್ದೀರಿ ಅಥವಾ ಈ ವಿಚಾರಗಳನ್ನು ಕೇಳ್ತಾ ಇದ್ದೀರಿ, ನನಗದು ಬಹಳ ಖುಷಿ. ಆದರೆ ನನ್ನ ಆಸೆ, ಇವೆಲ್ಲವೂ ಕೂಡ ನಿಮ್ಮೊಳಗಡೆ ಕೆಲಸ ಮಾಡಬೇಕು. ಹಣ ದುಡೀರಿ, ಆದರೆ ಹಣವನ್ನೇ ಪ್ರಮುಖವಾಗಿಸಿಕೊಂಡು ಹಣವಂತರ ಸಹವಾಸ ಮಾಡಿ ನಾನು ಜೀವನದಲ್ಲಿ ಚೆನ್ನಾಗಿರ್ತೀನಿ ಎಂದವ್ರು ಯಾರೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ. <laughs> ಹಣವಂತರ ಸಹವಾಸ ಯಾವಾಗಲೂ ಹೆಜ್ಜೇನಿನ ಗೂಡಿಗೆ ಕೈ ಇಟ್ಟಂಗೆ. ಆಗಾಗ ತುಪ್ಪ ಸಿಗುತ್ತೆ ಸ್ವಲ್ಪ, ಹೌದು, ಆದರೆ ಬದುಕು ಊದ್ಕೊಂಬಿಡುತ್ತೆ, ಭಾರ ಆಗ್ಬಿಡುತ್ತೆ ಬದುಕು. ಹಣವಂತರ ಹಿಂದೆ ಹೋಗಿ ಹಣ ಮಾಡ್ತೀನಿ ಅನ್ನೋ ದುರ್ಬುದ್ಧಿ ಬೇಡ. ನಿಮ್ಮ ಸ್ವಂತ ಪರಿಶ್ರಮ, ನಿಮ್ಮ ಸ್ವಂತ ಜಾಣ್ಮೆ, ಬುದ್ಧಿವಂತಿಕೆ ಇವುಗಳನ್ನು ಬಳಸಿ ಬದುಕನ್ನು ನಡೆಸಿ ಅಂತ.